ಎರಡೆರಡು ನಿಮಿಷ, 2 ನಿಮಿಷ ಅಂದ.
ಇಂದಿನ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರು ಮತ್ತು ಕೊಡಗು ಲೋಕಸಭಾ
ನನ್ನ ನಮಸ್ಕಾರಗಳು. ನಮ್ಮ ಮೈಕ್ ಬೇಕಾ ಇಲ್ವಾ? ಬೇಡವಾ? ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಪಕ್ಷದ ಮುಖಂಡರು ಎಲ್ಲ ಇಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ನಗರದ ಅಧ್ಯಕ್ಷನು ಕೂಡ ಇವಾಗ ಬರಲಿದ್ದಾರೆ. ಇನ್ನೊಂದು 2-3 ನಿಮಿಷದಲ್ಲಿ ಇಲ್ಲಿ ಇರ್ತಾರೆ. ಮೈಕೆ ಕೊಡಿ. ಮತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಇದ್ದಿದ್ದು ನಿಮ್ಮೆಲ್ಲರಿಗೂ ಒಂದು ಧನ್ಯವಾದಗಳು ಹೇಳೋಕ್ಕೆ ಮತ್ತು ನಿಮ್ಮ ಮೂಲಕ ನಮ್ಮ ಮೈಸೂರು ಹಾಗೂ ಕೊಡಗುವಿನ ಸಮಸ್ತ ಮತದಾರರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ. ಸುಮಾರು ಹೆಚ್ಚು ಕಡಿಮೆ 14 ಲಕ್ಷ ಚಿಲ್ಲರೆ ಮತದಾರರು ಈ ಚುನಾವಣೆಯಲ್ಲಿ ಭಾಗಿಯಾಗಿದ್ದಾರೆ, ಮತವನ್ನು ಚಲಾಯಿಸಿದ್ದಾರೆ. ಪ್ರತಿಯೊಬ್ಬ ಮತದಾರರಿಗೂ ವಿಶೇಷವಾಗಿ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅವರ ಮತದ ಮೂಲಕ ಈ ಲೋಕತಂತ್ರ, ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ದೊಡ್ಡ ಬೆಂಬಲ ನೀಡಿದೆ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಹೇಳ್ತೀನಿ. ಫಲಿತಾಂಶ ಬಂದಿದೆ. ಮೈಸೂರು ಹಾಗೂ ಕೊಡಗು ಕ್ಷೇತ್ರದಲ್ಲಿ ನಾವೆಲ್ಲರೂ ಅಂದರೆ ನಮ್ಮ NDA ವಿಜೇತರಾಗಿದ್ದೀವಿ. NDAನ ಎಲ್ಲ ಮುಖಂಡರು, ನಮ್ಮ NDAನ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ವಿಜಯ ನಮ್ಮ ಕಾರ್ಯಕರ್ತರ ವಿಜಯ. ಅವರು ಬಹಳ ಕಷ್ಟಪಟ್ಟು ಶ್ರಮಿಸಿದರೆ ಚುನಾವಣೆಗೋಸ್ಕರ, ನಮ್ಮ ಪ್ರಧಾನಮಂತ್ರಿಗೋಸ್ಕರ, ನಮ್ಮ BJPಗೋಸ್ಕರ, ನಮ್ಮ JDSಗೋಸ್ಕರ, ನಮ್ಮ NDAಗೋಸ್ಕರ. ಸೊ ಅವ್ರಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಸಂದರ್ಭದಲ್ಲಿ ಸತತ ಮೂರನೇ ಬಾರಿಗೆ ನಮ್ಮ ನಾಯಕರಾದ ಶ್ರೀ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಇದು ಒಂದು ಐತಿಹಾಸಿಕ ದಾಖಲೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರಿಗೆ ನನ್ನ ಅಭಿನಂದನೆಗಳು, ವಿಶೇಷವಾಗಿ ನಮ್ಮ NDAಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅದೇ ಸಂದರ್ಭದಲ್ಲಿ 5 ಸ್ಥಾನಗಳು, ಅಂದರೆ ಸಚಿವ ಸಂಪುಟದಲ್ಲಿ 5 ಸ್ಥಾನ ಕರ್ನಾಟಕಕ್ಕೆ ಬಂದಿರುವಂಥದ್ದು ಹೆಮ್ಮೆಯ ವಿಷಯ. ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮತ್ತೊಮ್ಮೆ ಫೈನಾನ್ಸ್ ಮಿನಿಸ್ಟ್ರಿಗೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ HD Kumaraswamy ಅವರಿಗೆ ಹೆವಿ ಇಂಡಸ್ಟ್ರೀಸು ಮತ್ತು ಮಿನಿಸ್ಟ್ರಿ ಆಫ್ ಸ್ಟೇಟ್ ಆಗಿರೋ ಶ್ರೀ ವಿ ಸೋಮಣ್ಣ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತು ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೂ ಕೂಡ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಸಿಕ್ಕಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಇಡೀ ಎಲ್ಲ ಸಮಸ್ತ ಕನ್ನಡಿಗರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅಷ್ಟು ಹೇಳ್ತಾ ಕೊನೆಯದಾಗಿ ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮೈಸೂರು ಕೊಡಗು ಕ್ಷೇತ್ರದ ಎಲ್ಲ ಮಾಧ್ಯಮದ ಮಿತ್ರರು ಇವತ್ತು ಉಪಸ್ಥಿತರಿದ್ದೀರಾ. ಈ ಇಡೀ ಚುನಾವಣೆಯಲ್ಲಿ ನೀವು ಈ ಪ್ರಜಾಪ್ರಭುತ್ವಕ್ಕೆ ತಕ್ಕಂತೆ ಕೆಲಸವನ್ನು ಮಾಡಿದ್ದೀರಾ. ನಿಮ್ಮ ಮೂಲಕ ನಮ್ಮ ಏನು ಭಾರತದಲ್ಲಿ ಇರುವ ಈ ಲೋಕತಂತ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ನೀವು ಭಾಳಷ್ಟು ಸಹಾಯ ಮಾಡಿದ್ದೀರಾ ನಿಮ್ಮ ಕೆಲಸದ ಮೂಲಕ. ಸೊ ನಿಮಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಮತ್ತು ಜನರ ಧ್ವನಿಯಾಗಿ ನೀವು ಕೆಲಸವನ್ನು ಮಾಡಿದ್ರೆ ನಮಗೂ ಕೂಡ ಸಹಾಯ ಆಗುತ್ತೆ. ಯಾಕಂದರೆ ಅಲ್ಲಿ ಅಂದರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಏನೇನು ಆಗ್ತಾ ಇದೆ ನಿಮ್ಮ ಮೂಲಕ ನಮಗೂ ತಲುಪುತ್ತೆ. ಸೊ ಅದು ಭಾಳ ಸಹಾಯ ಆಗುತ್ತೆ. ಸೊ ನಿಮಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಪ್ರಶ್ನೆಗೆ ಇವತ್ತು ಇವಾಗ ಇದು ಫ್ಲೋರ್ ಓಪನ್ ಆಗಿದೆ, ದಯವಿಟ್ಟು ಎಲ್ಲ ಏನೇನಾದರೂ ಇದ್ದರೆ ಕೇಳಿ.
ಎಲ್ಲಿ ಭೇಟಿ ಮಾಡಬೇಕು? ಯಾಕಂದ್ರೆ ಜನಸಂಪರ್ಕಕ್ಕೆ ತಾವೆಲ್ಲೂ ಸಮೀಪದಲ್ಲಿ ಹೋಗ್ತಿಲ್ವಾ?
ಕುವೆಂಪು ನಗರದಲ್ಲಿ ಆಗಲೇ ನಂದು ಆಫೀಸ್ ಓಪನ್ ಆಗಿತ್ತು ಚುನಾವಣೆ ಸಂದರ್ಭದಲ್ಲಿ. ಅದು ಇನ್ನೊಂದು 1-2 ತಿಂಗಳಿಗಾದರೂ ಅದು ಓಪನ್ ಆಗಿರುತ್ತೆ. ಸರ್ಕಾರಿ ಸೌಲಭ್ಯ ಎಲ್ಲ ಸಿದ್ಧ ಆಗೋ ನಂತರ ಅಲ್ಲಿಗೆ ಶಿಫ್ಟ್ ಆಗ್ತೀನಿ. ಸೊ ಅಲ್ಲೇ ನಾನು ಲಭ್ಯವಿರ್ತೇನೆ.
ಇಲ್ಲ, ತಮ್ಮ ಮೊಬೈಲ್ ನಂಬರ್ ಏನಾದ್ರು ಕೊಡ್ಬೋದಾ ಜನಕ್ಕೆ? ಅದು ಯಾವ್ದಾದ್ರು
ಮೊಬೈಲ್ ನಂಬರ್ ನಮ್ಮ PA ನಂಬರ್ಗಳು ಎಲ್ಲರ ಜೊತೆನೂ ಇದೆ, ಅದು ಮೂಲಕ ನೀವು ಸಂಪರ್ಕ ಮಾಡ್ತೀವಿ.
ಅಲ್ಲ, ಪಬ್ಲಿಕ್, not for media.
ಅದು ಅದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ.
ಸರ್, ಮೈಸೂರು ಅಭಿವೃದ್ಧಿಗೆ ಏನು ಆಗಬೇಕು ಅಂತ ನೀವು ಅನ್ಕೊಂಡಿದ್ದೀರಿ?
ಈಗ ಪ್ರವಾಸ ಶುರು ಮಾಡಿದ್ದೀನಿ, ಅದು ಪಿಲಿಕಲ್ ಮಾಡಿ.
ಆಗಲೇ ನಾನು ಮಿಕ್ಕಿರೋ ಕೆಲಸದ ಪ್ರಗತಿ ಪರಿಶೀಲನೆ ಮಾಡೋದಕ್ಕೆ ನಾನು ಇಲ್ಲಿ DC ಅವರು ಇರ್ಬೋದು, ಆಡಳಿತ ಇರ್ಬೋದು, ಅವ್ರಿಗೆ ಸಭೆಯನ್ನು ಕರೆದಿದ್ದೀನಿ. ಅವ್ರು ಯಾವಾಗ ಅನುಕೂಲ ಆಗುತ್ತೋ ಅವರು ಸಭೆಯನ್ನು ಏರ್ಪಡಿಸ್ತಾರೆ. ನಂತರ ನಾವು ಏನು ಮಿಕ್ಕಿದೆ ಕೆಲಸ ಅದನ್ನು ಕೂಡ ನಾವು ನಮ್ಮ ಗಮನಕ್ಕೆ ಬರುತ್ತೆ. ನಮ್ಮದೇ ಆದ ಯೋಜನೆಗಳು ಏನೇನು ಕೆಲಸಗಳು ಮಾಡಬೇಕು ಅಂತಲೂ ಕೂಡ ಅವ್ರ ಜೊತೆ ಹಂಚ್ಕೋತೀವಿ. ನಂತರ ನಾವು ಒಂದೊಂದಾಗಿ ನಾವು ಆದಷ್ಟು ವೇಗವಾಗಿ ಅದನ್ನೆಲ್ಲ ಅನುಷ್ಠಾನ ಮಾಡೋಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ಇವಾಗ ಸಾಯಂಕಾಲ 3 ಗಂಟೆಯಿಂದನೇ ನಾವು ನರಸಿಂಹರಾಜದಿಂದ ಶುರು ಮಾಡಿ ಎಲ್ಲ ಕಡೆ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಜನರು ತಮ್ಮ ಮನವಿಗಳನ್ನು ಕೂಡ ಆ ಸಂದರ್ಭದಲ್ಲಿ ಸಲ್ಲಿಸ್ತಾರೆ. ಆಗಲೇ ಚುನಾವಣೆ ಸಂದರ್ಭದಲ್ಲೂ ಕೂಡ ಸಲ್ಲಿಸಿದ್ದಾರೆ. ಅದನ್ನು ಕೂಡ ನಾವು ಏನೇನು ಪರಿಹಾರ ಕೊಡ್ಬೋದು ಅಂತ ನಾವು ತೀರ್ಮಾನ ತಗೊಂಡು ಮುಂದುವರಿತೀವಿ.
ಅಲ್ಲ, ನಿಮ್ಮ ವಿಷನ್ ಏನಿದೆ ಅಂತ ಸರ್, ನಿಮ್ಮ ವಿಷನ್ ಏನಿದೆ ಅಂತ?
ಸರ್, ಈಗ ಗೆದ್ದ ನಂತರ ತಾವು ಮೈಸೂರು ಕೊಡಗಿಗೆ ಆದ್ಯತೆ ಮೇರೆಗೆ ಏನ್ ಕೆಲಸಗಳು ಮಾಡಬೇಕಾದ ಪಟ್ಟಿ ಏನಾದ್ರು ಸಿದ್ಧ ಆಗಿದೆ? ಮತ್ತೆ ಮಾಜಿ ಸಂಸದರು ಹೇಳಿದ್ರು, ನಾನ್ ಮಾಡಿದಂತಹ ಕೆಲಸಗಳು ಯೋಜನೆಗಳೇನಿದೆ ಅದನ್ನ ಮುಂದುವರಿಸಿದ್ರೆ ಸಾಕು ಅನ್ನೋ ಮಾತು. ಅದ್ರ ಬಗ್ಗೆ ಏನಾದ್ರು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸ ಮಾಡಿದೀರಾ?
ಆಗಲೇ ಹೇಳಿದ್ದೀನಿ, ಮಿಕ್ಕಿರೋ ಕೆಲಸದ ಪ್ರಗತಿ ಪರಿಶೀಲನೆ ಮಾಡಬೇಕಾಗಿದೆ. ಹಿಂದೆ ಸಂಸದರು ಮಾಡಿರುವಂಥದ್ದು ಕೆಲಸದ ಎಲ್ಲ ಪ್ರಗತಿ ಪರಿಶೀಲನೆ ಮಾಡಬೇಕಾಗಿರುತ್ತೆ. ಹಿಂದಿನ ನಮ್ಮ ಸ್ಥಳೀಯ ಆಡಳಿತದೊಂದಿಗೆ ಸಭೆಯನ್ನು ನಡೆಸಬೇಕಾಗಿದೆ. ಅವ್ರಿಗಾಗಲೇ ಹೇಳಿದ್ದೀನಿ ಇದು ಸಭೆ ಮಾಡಬೇಕು ಅಂತ. ಅವ್ರ ಸಮಯಕ್ಕೆ ನಾವು ಕಾಯ್ತಾ ಇದ್ದೀವಿ.
ನಂತರ ಎಲ್ಲ ಕೆಲಸನೂ ಕೂಡ ನಾವು ಮುಂದುವರಿತೀವಿ. ನಮ್ಮದೇ ಆದ ಏನು ಕೆಲಸಗಳು, ನಮ್ಮದೇ ಆದ ಏನು ದೃಷ್ಟಿ ಇದೆ, ಅದನ್ನು ಕೂಡ ಅದು ಸೇರಿಸಿ ಮುಂದುವರಿತೀವಿ.
ಇಲ್ಲ, ನಿಮ್ಮ ವಿಷನ್ ಏನಿದೆ ಅಂತ ಸರ್, ನಿಮ್ಮ ವಿಷನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ?
ವಿಷನ್ ಭಾಳ ಸ್ಪಷ್ಟವಾಗಿ ಚುನಾವಣೆ ಸಮಯದಲ್ಲೇ ಹೇಳಿದ್ದೀನಿ. ನಮ್ಮ ಇಲ್ಲಿ ಮೈಸೂರು ಹಾಗೂ ಕೊಡಗು ಕ್ಷೇತ್ರದಲ್ಲಿ ಪ್ರವಾಸೋದ್ಯಮಕ್ಕೆ ಒಂದು ದೊಡ್ಡ ಒತ್ತನ್ನು ಕೊಡಬೇಕಾಗಿದೆ.
ಟೂರಿಸಂ.
ಪಾರಂಪರ್ಯ ಸಂರಕ್ಷಣೆಯಲ್ಲಿ ನಾವು ಭಾಳಷ್ಟು ಕೆಲಸವನ್ನು ಮಾಡಬೇಕಾಗಿದೆ. ಅದರ ಜೊತೆಗೆ ಎರಡು ಕ್ಷೇತ್ರದಲ್ಲೂ ಕೂಡ ಭಾಳ ಹೆಚ್ಚಾಗಿ ನಾವು ಕೃಷಿ ಕ್ಷೇತ್ರದ ಮೇಲೆ ಅವಲಂಬನೆ ಮಾಡ್ತೀವಿ. ಅದಕ್ಕೂ ಕೂಡ ಒಂದು ಒತ್ತನ್ನು ಕೊಡ್ತಾ ನಾವು ಕೆಲಸವನ್ನು ಮಾಡ್ತೀವಿ.
ಪ್ರಥಮ ಆದ್ಯತೆ ಯಾವ್ದು ಈ ಇಮಿಡಿಯೇಟ್ ಆಗಿ ಆದ್ಯತೆ ಯಾವ್ದು?
ಅಂದ್ರೆ ಪಟ್ಟಿಗಳು ಆದ್ಯತೆ ಮೇರೆಗೆ ಇರುವಂತದ್ರ ಪಟ್ಟಿ ಏನಾದ್ರು ಆಗಿದೆ ಮೈಸೂರು ಕೊಡಗು?
ನೆಕ್ಸ್ಟ್ ಕೊಡ್ತೀನಿ.
ಪ್ರಥಮ ಆದ್ಯತೆಗಳು ಅದು ಪ್ರಗತಿ ಪರಿಶೀಲನೆ ಆಗಿದ ನಂತರ ನಾವು ಅದು ಹೇಳ್ಬೋದು. ಕಾರಣ ಅಂದರೆ ಮಿಕ್ಕಿರೋ ಕೆಲಸದಲ್ಲೂ ಕೂಡ ನಾವು ಅದಕ್ಕೂ ಕೂಡ ಒಂದು ಸ್ವಲ್ಪ ಗಮನ ಹರಿಸಬೇಕಾಗಿರುವಂಥದ್ದು. ನಂತರ ನಾನು ಹೇಳ್ತೀನಿ.
ಚಾಲೆಂಜಸ್ ಏನಿದೆ ಸರ್ ನಿಮ್ಗೆ? ಚಾಲೆಂಜಸ್?
ಸವಾಲುಗಳು ಅಂತ ನಾನು ಸವಾಲುಗಳು ಅಂತ ಆ ದೃಷ್ಟಿಯಲ್ಲಿ ನೋಡೋದಿಲ್ಲ, ಅದು we welcome it. ಆದರೂ ಸಹ ಒಂದು ದೊಡ್ಡ ಕ್ಷೇತ್ರ, ಸೊ ಪ್ರತಿಯೊಬ್ಬರನ್ನು ಭೇಟಿ ಆಗೋದು ಒಂದಷ್ಟು ಸಮಯ ತಗೊಳುತ್ತೆ. ಸೊ ಎಲ್ಲರೂ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಾನು ಎಲ್ಲರಿಗೂ ನನ್ನ ಇದು ಧ್ವನಿಯನ್ನು ಮುಟ್ಟಿಸೋಂಥದ್ದು ಕೆಲಸವನ್ನು ಮಾಡ್ತೀನಿ ಅಂತ ನಾನು ಕೂಡ ಹೇಳ್ತೀನಿ. ನಿಮ್ಮದು ಕೂಡ ನಾವು ಏನೇನು ಈ ಕಡೆಯಿಂದ ಈ ಹೊಸದಾಗಿ ಸಂಸದರಾಗಿ ಕೆಲವು ನಮ್ಮ ಕಚೇರಿ ಇರ್ಬೋದು, ಈ ಕಚೇರಿಯಲ್ಲಿ ಸಂಘಟನೆ ಇರ್ಬೋದು, ಅದೆಲ್ಲನೂ ಕೂಡ ಒಂದು ಸ್ವಲ್ಪ ಸಮಯ ತಗೊಳುತ್ತೆ ಸಂಘಟನೆ ಎಲ್ಲ ಮಾಡುವಂಥದ್ದು. ಸೊ ಅದಕ್ಕಾಗಿ ನಿಮ್ಮ ಸಲಹೆಯೊಂದಿಗೆ ನಾವು ಸಹಕಾರದೊಂದಿಗೆ ನಾವು ಮುಂದುವರಿತೀವಿ.
ನಿಮ್ಮ ಸಲಹೆ ತಗೋತೀನಿ.
ಸರ್, ದೊಡ್ಡ ಸವಾಲು ಅಂದ್ರೆ ನಮಗೆ ಜನರ ನಿರೀಕ್ಷೆ ಜಾಸ್ತಿ ಇರುವಂತದ್ದು ಭ್ರಷ್ಟಾಚಾರ ಮುಕ್ತ ಮತ್ತೆ ಪಾರದರ್ಶಕವಾದಂತಹ ಆಡಳಿತವನ್ನ ಇದು ಇರುವಂತ ನಿರೀಕ್ಷೆ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ಏನಾದ್ರು ಚಿಂತನೆಗಳಾಗಿದ್ವು, ಏನಾದ್ರು ಹೊಸ ಪ್ಲಾನ್ಗಳು ಅಥವಾ ಏನಾದ್ರು ಅದಕ್ಕೆ ಈ ರೀತಿಯಾದಂತಹ ಆಡಳಿತ ನೀಡಲಿಕ್ಕೆ?
100% 100%
ಇಲ್ಲ, ಅದು 100% ನಾವು ಆ ತತ್ವದೊಂದಿಗೆನೇ ನಾವು ಮುಂದುವರಿತಾ ಇರೋದು. ಅದೇ ರೀತಿ ಕರಪ್ಷನ್ ಇಲ್ಲದೇ ನಾವು ಮುಂದುವರಿಬೇಕು ಅಂತ ನಮ್ಮ ಆಸೆ. ಒಳ್ಳೆ ತತ್ವದೊಂದಿಗೆ ಹಿಂದೆ ನಮ್ಮ ಮೈಸೂರು ಅರಸರ ತತ್ವದೊಂದಿಗೆ ನಮ್ಮ ಈಗಿನ BJP NDA ಏನು ತತ್ವ ಸಿದ್ಧಾಂತ ಇದೆ ಅದರೊಂದಿಗೆ ನಾವು ಕೆಲಸವನ್ನು ಮಾಡ್ತೀವಿ.
ಯಾಕೆಂದ್ರೆ ಇಂಡಸ್ಟ್ರೀಸ್ ವಿಚಾರದಲ್ಲಿ ಅಥವಾ ರೈಲ್ವೆ ವಿಚಾರದಲ್ಲಿ ನಿಮಗೆ ಸಪೋರ್ಟಿವ್ ಆಗಿ ಒಂದ್ ಕಡೆ ಕುಮಾರಸ್ವಾಮಿ ಅವರಿದ್ದಾರೆ, ಮತ್ತೊಂದು ಕಡೆಯಲ್ಲಿ ಸೋಮಣ್ಣ ಅವರಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕಾನ್ಸಂಟ್ರೇಷನ್ ಏನ್ ಮಾಡ್ತಾರೆ ಇಂಡಸ್ಟ್ರೀಸ್ ತರುವಂತ ವಿಚಾರದಲ್ಲಿ ಅಥವಾ ರೈಲ್ವೆ?
ಅವೆಲ್ಲ ಬಳಸ್ಕೊಂಡು
ಆಗಲೇ ಮೈಸೂರಲ್ಲಿ ನಮ್ಮ ಕೈಗಾರಿಕೆಗೋಸ್ಕರ ಆದಷ್ಟು ಲೇಔಟ್ಗಳು ಮತ್ತು ಇಂಡಸ್ಟ್ರಿಯಲ್ ಪಾರ್ಕನ್ನು ಕೂಡ ಗುರುತಿಸಿದೆ. ಅದಕ್ಕೂ ನಾವು ಕೂಡ ಒಂದು ಒತ್ತನ್ನು ಕೊಡಬೇಕಾಗಿದೆ. ರೈಲ್ವೇದು ಕೂಡ ಭಾಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅದೆಲ್ಲನೂ ನಾವು ಪರಿಗಣಿಸಿ ನಾವು ಮುಂದುವರಿತೀವಿ.
ಸರ್, ಪ್ರತಾಪ್ ಸಿಂಹ ಅವರಿದ್ದಾಗಲಿಗೆ ನಮ್ಗೆ ಅವರು ಸಹಕಾರ ಕೊಡ್ತಾ ಇರ್ಲಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ.
ನನ್ನ ದೃಷ್ಟಿ ಇರೋದು ನಾವೆಲ್ಲರೂ ಜನರು ನಮ್ಮನ್ನ ಆಯ್ಕೆ ಮಾಡಿರೋದು.
ಶಕ್ತಿ
ಜನರು ಆಯ್ಕೆ ಮಾಡಿದ ನಂತರ ನಾವೆಲ್ಲರೂ ಸ್ಟೇಟ್ಸ್ಮನ್ ಆಗಿ ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಪದವಿಗೆ ನಾವು ಏನೇನು ಅದಕ್ಕೆ ತಕ್ಕಂತೆ ಹೇಗೆ ಕೆಲಸ ಮಾಡಬೇಕು ನಾವು ಆ ದೃಷ್ಟಿಯಿಂದ ಮಾಡ್ತೀವಿ. ರಾಜಕೀಯ ಇದ್ದೇ ಇರುತ್ತೆ, ಅದನ್ನ ಮೀರಿ ನಾವು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಏರ್ಪೋರ್ಟ್ನ ರನ್ವೇ ವಿಸ್ತರಣೆ ಸಂಬಂಧಪಟ್ಟಂತೆ ಬಹಳ ವರ್ಷದ ಪೆಂಡಿಂಗ್ ಅದು. ಅದೊಂದು ನಮ್ಮ ಸ್ಟೇಡಿಯಂ
ಅದು ಒಂದು ಸ್ವಲ್ಪ ಪರಿಶೀಲನೆ ಆಗಿದೆ.
ಅದ್ರ ಬಗ್ಗೆ ಗಮನ ಹರಿಸ್ತೀನಿ.
ಅದು ಆಗಲೇ ಬೆಂಗಳೂರಲ್ಲಿ ನಮ್ಮ ಏರ್ಪೋರ್ಟ್ ಅಥಾರಿಟಿ ಜೊತೆ ಕೂತ್ಕೊಂಡು ಕೆಲಸ ಚರ್ಚೆಯನ್ನು ಮಾಡಿದೆ. ಅದು ಕೂಡ ಒಂದಷ್ಟು ಮಾಹಿತಿ ಬಂದಿದೆ. ಇನ್ನೊಂದಷ್ಟು ಬಂದಿದ ತಕ್ಷಣ ನಾವು ಕೂಡ ಅದರ ಬಗ್ಗೆ ಏನೋ ಒಂದು ಘೋಷಣೆ ಮಾಡ್ಬೋದು.
ಯಾಕಂದ್ರೆ ವಿಮಾನಗಳ ಹಾರಾಟ ಸಂಪೂರ್ಣ ಆಗುವಂತ ಪರಿಸ್ಥಿತಿಗೆ ಮೈಸೂರು ವಿಮಾನ ನಿಲ್ದಾಣ.
ಅದು ನಿಜ. 2010ರಿಂದ ಇಲ್ಲಿ ಯಾವುದೇ ರೀತಿ ಅದು ಪ್ರೋತ್ಸಾಹವನ್ನು ಏನೂ ಇರಲಿಲ್ಲ ಮತ್ತು ಆವಾಗ ಇದ್ದಿದ್ದ 5 ಫ್ಲೈಟು ಇವಾಗ ಬರೀ ಒಂದಾಗಿದೆ. ಸೊ ಅದಕ್ಕೆ ನಾವು ದೊಡ್ಡ ಒತ್ತನ್ನು ಕೊಡಲೇಬೇಕಾಗಿದೆ. ಭಾಳ ಮುಖ್ಯ. ಪ್ರವಾಸೋದ್ಯಮ ಇರ್ಬೋದು, ಕೈಗಾರಿಕೆ ಇರ್ಬೋದು, IT ಇರ್ಬೋದು, ಯಾವುದೇ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಪ್ರಮೋಷನ್ ಕೊಡಬೇಕಂದ್ರೆ ಅಲ್ಲಿ ಅದು ಶುರು ಆಗೋದು. ಸೊ ಅದಕ್ಕಾಗಿ ಅದು ಆದಷ್ಟು ವೇಗವಾಗಿ ಅಲ್ಲಿ ಒಂದು ಪರಿಹಾರ ತರುವಂಥದ್ದು ಪ್ರಯತ್ನ ಮಾಡ್ತೀವಿ.
ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ ಸರ್ ಇದಕ್ಕೆ ಸಂಬಂಧಪಟ್ಟಂತೆ?
ಎಲ್ಲನೂ ಭೇಟಿ ಮಾಡುವಂಥದ್ದು ಪ್ರಯತ್ನ ಮಾಡ್ತೀವಿ. ನಮ್ಮ ಕೆಲಸ ನಾವು ಮುಂದುವರಿತೀವಿ. ನಮ್ಮ ಕೆಲಸದ ಮೇಲೆ ನಾವು ದೃಷ್ಟಿ ಇಟ್ಕೊಂಡಿದ್ದೀವಿ. ಯಾವಾಗ ಸಂದರ್ಭ ಸೂಕ್ತನೋ ನಾವು ಎಲ್ಲರನ್ನೂ ಭೇಟಿ ಮಾಡ್ಕೊಂಡು ಮುಂದುವರಿತೀವಿ.
ಈ ಏನ್ ಕಾನ್ಫ್ಲಿಕ್ಟ್ ಏನಾರು ಆದ್ರೆ ಏನ್ ಮಾಡ್ತೀರಾ? ಯಾಕೆಂತಂದ್ರೆ ಪ್ರತಾಪ್ ಸಿಂಹ ಅವರು ಹೇಳ್ತಿದ್ದು ಇದನ್ನೇ, ನಮ್ಗೆ ಕೋಆಪರೇಷನ್ ಮಾಡ್ತಾ ಇಲ್ಲ ಅಂತ. ಈ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ಈ ಒಂದು ಸಂಘರ್ಷ ಏನ್ ಇದಾದ್ರೆ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
CM ನಮ್ಮ ಜಿಲ್ಲೆಯವರು, ನಾವು ಮಾಡಿಸ್ತೀವಿ ಅವ್ರ ಹತ್ರ.
ರಾಜಕೀಯ ಯಾವಾಗಲೂ ಇದ್ದೇ ಇರುತ್ತೆ ರಾಜಕೀಯದಲ್ಲಿ. ಆದರೆ ಅದನ್ನ ಮೀರಿ ನಾವು ಕೆಲಸ ಮಾಡಬೇಕು ಅಂತ ಪ್ರಯತ್ನವನ್ನು ಮಾಡ್ತೀವಿ. ಇಂಥ ಸವಾಲುಗಳು ಬಂದರೂ ಅದು ಹೇಗೆ ಅದೇ ರೀತಿ ಅದನ್ನ ನಾವು ಪರಿಹಾರ ತಂದ್ಕೊಂಡು ಮುಂದುವರಿಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡು ಮಾಡ್ತೀವಿ. ಇಲ್ಲಿ ನಮ್ಮ ಹಿರಿಯರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ, ಹಿರಿಯ ನಾಯಕರು ಇದ್ದಾರೆ. ಅವರೆಲ್ಲರ ಸಲಹೆ ಸಹಕಾರದೊಂದಿಗೆ, ನಿಮ್ಮ ಸಹಕಾರದೊಂದಿಗೆ ನಾವು ಮುಂದುವರಿತೀವಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳು ಮತ್ತೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಇವಿಷ್ಟೆಲ್ಲ ಒಂದು ಎದುರಿಸಿ ನೀವು ಗೆದ್ದಿದ್ರಿ, ಏನ್ ನಿಮ್ ಗೆಲುವಿಗೆ ಮಾನದಂಡ ಏನು ಅಂತ?
ನಮ್ಮ ಕಾರ್ಯಕರ್ತರು ಪ್ರಥಮವಾಗಿ ಅವರು ಭಾಳ ಶ್ರಮಿಸಿದ್ದಾರೆ, ಕೆಲಸ ಮಾಡಿದ್ದಾರೆ.
ಪ್ರೀತಿ.
ನಮ್ಮ ಕಡೆಯಿಂದನೂ ಪ್ರಧಾನಮಂತ್ರಿ ಅವರ ಗ್ಯಾರಂಟಿಯನ್ನು ಎಲ್ಲರ ಜೊತೆಗೂ ಹಂಚ್ಕೊಂಡಿದ್ದಾರೆ. ಅವ್ರ ಜೊತೆ ಯಾವ ಮಾಹಿತಿನೂ ಕೂಡ ತಿಳಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಹಿಂದೆ ಮೈಸೂರು ಅರಸರು ಯಾವ ರೀತಿ ಕೆಲಸವನ್ನು ಮಾಡಿದ್ರು, ಉತ್ತಮ ಆಡಳಿತ, ಅಂದಿನ ಸರ್ಕಾರ ಅವರು ಯಾವ ತತ್ವದೊಂದಿಗೆ ಅವರ ನಾಯಕತ್ವವನ್ನು ವಹಿಸಿದ್ರು, ಅದೆಲ್ಲನೂ ಕೂಡ ಗುರುತಿಸಿದ್ದಾರೆ. ಕೊನೆಯದಾಗಿ ಭಾಳ ಮುಖ್ಯವಾಗಿ 10 ವರ್ಷದಲ್ಲಿ ಪ್ರಧಾನಮಂತ್ರಿ ಅವರು ನಮ್ಮ ದೇಶಕ್ಕೆ ಕೊಟ್ಟಿರುವಂಥದ್ದು ಕೊಡುಗೆಗಳು ಅದು ಒಂದು ದೊಡ್ಡ ಸಾಧನೆ ಆಗಿರೋದ್ರಿಂದ ಜನರು ಅದಕ್ಕೂ ಕೂಡ ಸ್ಪಂದಿಸಿದ್ದಾರೆ.
ಸರ್, ಮೈಸೂರಲ್ಲಿ ಈಗ ಪಾರಂಪರಿಕ ಕಟ್ಟಡಗಳ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸರ್, ಈ ಗ್ಯಾರಂಟಿ ಯೋಜನೆ ಏನಿತ್ತು, ಗ್ಯಾರಂಟಿ ಯೋಜನೆ ಏನಿತ್ತು
ಈಗ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ಈ ರೀತಿ ಸಾಕಷ್ಟು ಇದೆ. ಅದ್ರ ಬಗ್ಗೆ ಏನಾದ್ರು ಆದ್ಯತೆ ಕೊಡುವಂತ?
100ಕ್ಕೆ 100 ಕೊಡಲೇಬೇಕು. ನಮ್ಮ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾಂಡ್ಸ್ಡೌನ್ ಇರ್ಬೋದು, ಮೈಸೂರು ಒಂದು ಹೆರಿಟೇಜ್ ಸಿಟಿಯಾಗಿ ನಾವು ಗುರುತಿಸಿ ಅದಕ್ಕೆ ಏನೇನು ಪ್ರೋತ್ಸಾಹವನ್ನು ಕೊಡಬೇಕು ಆಗಲೇ ನಾವು ಮಾಡ್ತೀವಿ.
ಅಲ್ಲಲ್ಲ, ಅದನ್ನ ಡೆಮಾಲಿಷನ್ ಮಾಡಬೇಕು ಅನ್ನೋದು ಒಂದು ವಾದ. ಡೆಮಾಲಿಷನ್ ಮಾಡಿ ಬೇರೆ ಕಡೆ
ನಾನು ಆಗಲೇ ಹೇಳಿದ್ದೀನಿ, ಅಲ್ಲಿ ಡೆಮಾಲಿಷನಿನ ಅವಶ್ಯಕತೆ ಇಲ್ಲ. ನಾವು ಅದರ ಸಂರಕ್ಷಣೆಗಾಗಿ ನಿಂತಿರ್ತೀವಿ, ಕೆಲಸವನ್ನು ಮಾಡ್ತೀವಿ.
ಯಾಕಂದ್ರೆ ಪ್ರಯಾರಿಟಿ ಇವಾಗ ಮಾಡಿಲ್ಲ ಅಂತ ಹೇಳಿದ್ರೆ ಮಳೆಗಾಲ ಬರ್ತಾ ಇದೆ, ಅನಾಹುತಗಳಾದ್ರೆ ಅನಾಹುತ ಆದ ಮೇಲೆ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಹಾಗಾಗಿ ಅವನ ಪ್ರಯಾರಿಟಿ
ವೇಗವಾಗಿ ಪರಿಹಾರ ತರುವಂಥದ್ದು ಪ್ರಯತ್ನ ಮಾಡ್ತೀವಿ.
ಸರ್, ಪ್ರತಾಪ್ ಸಿಂಹ ಅವರು ಇದ್ದಾಗ ಬಹಳಷ್ಟು ವಿವಾದಗಳು ಮೈಸೂರಲ್ಲಿ ಎದ್ದಿತ್ತು. ಆ ವಿವಾದಗಳಿಗೆ ಸ್ಟಾಪ್ ಮಾಡ್ತೀರಾ ಅಥವಾ ಅದು ಕಂಟಿನ್ಯೂ ಆಗುತ್ತಾ?
ಆ ಥರ ವಿವಾದ ನಮ್ಗೆ ಗೊತ್ತಿಲ್ಲ.
ಏನ್ ವಿವಾದ?
ಏನು ವಿವಾದ ಅಂತ ನೀವು ಸ್ಪಷ್ಟವಾಗಿ ಹೇಳಿದ್ರೆ ನಾವು
ಯಾವ ವಿವಾದ
ಈಗ ಮಹಿಷ ದಸರಾ ಆಗ್ಬೋದು, ಬೇರೆ ಬೇರೆ ಕೆಲವು ವಿಚಾರಗಳಿಗೆ ಅವರು ತಡೆ
ಒಂದು ಆಗಿ
ಎಲ್ಲ ಮುಂದಿನ ದಿನಗಳಲ್ಲಿ.
ಒಡ್ಡಿದ್ರು.
ಅದು ಬಂದಾಗ ನಾವು ಏನು ಮಾಡಬೇಕು ಮಾಡೋಣ.
ಅದು ಸ್ಟಾಪ್ ಮಾಡ್ಬೇಕು
ಅದು
ಸ್ಟಾಪ್ ಮಾಡ್ಬೇಕು ಅಂತ ಹೇಳಿದ್ರು, ಅದನ್ನೆಲ್ಲ ನಿಲ್ಲಿಸ್ತೀವಿ ಅಂತ.
ಅದೆಲ್ಲ ಮುಂದಿನ
ಅದು
ಸರ್, ಅಂದ್ರೆ
ದಿನಗಳಲ್ಲಿ ನೋಡಿ.
ಮುಂದುವರಿಯುತ್ತಾ ಇಲ್ಲಿಗೆ ಸ್ಟಾಪ್ ಆಗುತ್ತೆ ನಾನು.
ಅವ್ರ ಪ್ರಶ್ನೆ ಈ ಪೈಪ್ ಲೈನ್ಗಳು ಆ ವಿಚಾರವಾಗಿ.
ಸಂವಿಧಾನಕ್ಕೆ ತಕ್ಕಂತೆ ನಾವು ಕೆಲಸವನ್ನು ಮಾಡ್ತೀವಿ. ಸಂವಿಧಾನನೇ ಇವಾಗ ಸ್ಪಷ್ಟ ಎಲ್ಲಕ್ಕಿಂತ, ಅದೇ ನಮ್ಮ ಇವತ್ತಿನ ಸ್ಮೃತಿ. ಸೊ ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಕೆಲಸವನ್ನು ಮಾಡ್ತೀವಿ.
ಸರ್, ಪೈಪ್ ಲೈನ್ ಮೂಲಕ ಗ್ಯಾಸ್ ಕನೆಕ್ಷನ್ ಅಂತ ಇದಾರೆ, ಅದಕ್ಕೆ ಮುಂದುವರಿಸ್ತೀರಾ ಅಂತ ಅವ್ರು ಕೇಳ್ತಾರೆ.
ಅದು ಹೇಳಿದೀವಲ್ಲ ಈಗಾಗಲೇ, ಪ್ರಗತಿ ಪರಿಶೀಲನೆ.
ಎಲ್ಲ ಒಂದು ಪರಿಶೀಲನೆ ಮಾಡಿದ ನಂತರ ನಾವೆಲ್ಲ ಕೆಲಸವನ್ನು ಮುಂದುವರಿತೀವಿ.
ಸರ್, ಏನೇ ಅಭಿವೃದ್ಧಿ ಕಾರ್ಯನ ಕೈಗೊಂಡ್ರು ಪ್ರತಾಪ್ ಸಿಂಹ ಅವ್ರ ಜೊತೆ ಮುಂದೆ ಏನಾದ್ರು ಸಮಾಲೋಚನೆ ಮಾಡ್ತೀರಾ ಸರ್?
ಎಲ್ಲರ ಸಹಕಾರ ಬೇಕಾಗಿದೆ. ಪ್ರತಿಯೊಬ್ಬರ ಪಕ್ಷದ ಮುಖಂಡರು, ಹಿರಿಯ ಮುಖಂಡರು, ಎಲ್ಲರೂ ಮಾಜಿ ಸಂಸದರ ಅವಶ್ಯಕತೆಯೂ ಇದೆ.
ಸಾರ್ವಜನಿಕ
ಸಾರ್ವಜನಿಕರ ಜೊತೆಗೆ ನಾವು ಕೆಲಸವನ್ನು ಮಾಡ್ತೀವಿ.
ಸರ್, ಗ್ಯಾರಂಟಿ ಏನ್ ಯೋಜನೆಗಳೇನಿತ್ತು
ಚಾಮುಂಡಿ ಬೆಟ್ಟ ಇಲ್ಲ, ನಾನು ಆಗಲೇ ಹೇಳಿದ್ದೀನಿ ಅದರ ಅವಶ್ಯಕತೆ ಇಲ್ಲ. ಚಾಮುಂಡಿ ಬೆಟ್ಟ ಮೊದಲನೇದಾಗಿ ಒಂದು ಧಾರ್ಮಿಕ ಸ್ಥಳ. ಆ ಧಾರ್ಮಿಕ ಸ್ಥಳಕ್ಕೆ ಅದರ ಒಂದು ಕಾಳಜಿ ಇಟ್ಕೊಂಡು, ಎರಡನೇದು ನಮ್ಮ ಪರಿಸರ ಅಲ್ಲಿ ಅದಕ್ಕೆ ಏನೊಂದು ಕಾಳಜಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ. ಅದರ ಸಂರಕ್ಷಣೆ ಮಾಡ್ತಾ ಅದರ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತೀವಿ.
ಸರ್, ಇಲ್ಲ ಸರ್, ಪ್ರಧಾನಿಯವರು ಬಂದ್ಬಿಟ್ಟು ಚುನಾವಣೆ ಸಮಯದಲ್ಲಿ ಬಂದಾಗ ಚಾಮುಂಡಿ ಬೆಟ್ಟ ರೋಪ್ ವೇ ಮಾಡ್ತೀವಿ, ಸಿಂಗಾಪುರ್ ತರ ಇದು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಪರಿಶೀಲನೆ ಮಾಡ್ತೀವಿ,
ಏನೇ ಇರಲಿ, ಒಂದು ಮಿಕ್ಕಿರೋ ಕೆಲಸದ ಪರಿಶೀಲನೆ ಮಾಡಬೇಕಾಗಿದೆ. ಅದ ನಂತರ ನಾವು ಸ್ಪಷ್ಟವಾಗಿ ಏನೇನು ಘೋಷಣೆ ಮಾಡ್ಬೇಕು ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳೇನಿತ್ತು ಅದರಿಂದ ಅಸಮತೋಲನ ಆಯ್ತು ಅಂತ ಒಂದು ವಾದ ಇತ್ತು. ಅದ್ರ ಮಧ್ಯದಲ್ಲಿ ಕಾಂಗ್ರೆಸ್ನವರೇ ಗ್ಯಾರಂಟಿ ಯೋಜನೆಗಳನ್ನ ಕೈ ಬಿಡ್ಬೇಕು ಅಂತ ಕಾಂಗ್ರೆಸ್ ನಾಯಕರೇ ಹೇಳಿದ್ರು.
ಅವ್ರನ್ನೇ ಕೇಳಿ.
ಈ ಸಂದರ್ಭದಲ್ಲಿ ಅವಶ್ಯಕತೆ ಇದೆಯಾ? ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಅಥವಾ ಇರ್ಬೇಕಾ, ಏನು ಸರ್?
ಅವರು ಜಾರಿ ಮಾಡಿರೋದು ಕಾಂಗ್ರೆಸ್ನೇ, ಸೊ ನೀವು ಸ್ಪಷ್ಟವಾಗಿ ಅವ್ರನ್ನೇ ಕೇಳಬೇಕಾಗಿರುವಂಥದ್ದು ಇದು ಪ್ರಶ್ನೆ. ನಾವೇನು ಅದ್ರ ಬಗ್ಗೆ ತೀರ್ಮಾನ ತಗೊಳಕ್ಕಾಗಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಯೋಜನೆಗಳು ನಿಲ್ಬೇಕು ಅಂತ ಅಥವಾ ಕಂಟಿನ್ಯೂ ಮಾಡ್ಬೇಕು ಅಂತ?
ಅಭಿಲಾಷೆ.
ಅವರು ಚುನಾವಣೆ ಗೆದ್ದಿರೋದು ಗ್ಯಾರಂಟಿ ಮೇಲೆ. ಸೊ ಅದು ಸಾಮಾನ್ಯವಾಗಿ ಸಾರ್ವಜನಿಕರ ಒಂದು ದೃಷ್ಟಿಯಿಂದ ಅದು ಕಂಟಿನ್ಯೂ ಆಗಬೇಕು. ಆದರೆ ತೀರ್ಮಾನ ಅವ್ರದ್ದು.
ಸರ್, ಈ ಟೂರಿಸ್ಟ್ ಪ್ಲೇಸಸ್ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಇದೆ, ಎಸ್ಪೆಷಲಿ ಪ್ಯಾಲೇಸ್ ಅಂಡ್ ಝೂ. ಈಗ 40 ಲಕ್ಷ ಜನ ಬರ್ತಾರೆ ಟೂರಿಸ್ಟ್. ಅದ್ರ ಬಗ್ಗೆ ಏನಾದ್ರು ಫೋಕಸ್ ಮಾಡ್ತೀರಾ? ಯಾಕೆಂದ್ರೆ ಎಲ್ಲರೂ ಬಂದವ್ರು ಹೇಳ್ತಾರೆ, ಈಗ ಒಬ್ಬ ಟೂರಿಸ್ಟ್ ಬಂದ್ರೆ
ಸ್ಥಳೀಯ ಸ್ಥಳೀಯ ಸಂಸ್ಥೆ ಮಾತಾಡಿ ತೀರ್ಮಾನ ಮಾಡ್ತೀವಿ.
ಇಲ್ಲ, ನೀವು ಹೇಳೋದು ನಿಜ.
ಆಡಿನ ಸರ್ಕಲ್ ಹತ್ರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ.
ನಗರ ಪಾಲಿಕೆ ಜಾಸ್ತಿ ಮಾತಾಡಿ.
ಏನು
ಆಡಿನ ಸರ್ಕಲ್ ಹತ್ರ ನಿಂತ್ಕೊಂಡು ಪ್ಯಾಲೇಸ್ ಎಲ್ಲಿದೆ ಅಂತ ಕೇಳ್ತಾರೆ. There is no direction and destination boards ಇಲ್ಲ,
ಸೂಚನಾ ಫಲಕಗಳಿಲ್ಲ.
ಪ್ರವಾಸೋದ್ಯಮದ ಸ್ಥಳಗಳು ಆಗಲೇ ಹೇಳಿದ್ದೀನಿ, ಮೈಸೂರಲ್ಲಿ ಬೇಕಾದಷ್ಟಿದ್ದಾವೆ.
ಎಸ್ಪೆಷಲಿ ಪಾರ್ಕಿಂಗ್.
ಅದಕ್ಕೆ ತಕ್ಕಂತೆ ನಾವು ಸೌಲಭ್ಯಗಳನ್ನು ನೀಡಬೇಕಾಗಿದೆ. ಅವರು ಅನುಕೂಲ ಆಗೋಂಗೆ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಮಾಡ್ತೀವಿ.
ಸರ್, ಈಗ ಕಳೆದ ಸರಿ ಈ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಸಾಕಷ್ಟು ಅನುದಾನ ಕೊಡ್ತಾ ಇರಲಿಲ್ಲ.
ಸಾಕ.
ಈ ಸಾರಿ ನಿಮ್ಮ ಪ್ರಯತ್ನದಿಂದ ಏನಾದ್ರು ಬರ್ತದ ಅಭಿವೃದ್ಧಿ ದೃಷ್ಟಿಯಿಂದ?
ಮೊನ್ನೆ 5 ಕೋಟಿ, 5,000 ಕೋಟಿ ಕೊಟ್ಟಿದ್ರು.
ಎಲ್ಲ ಕೊಟ್ಟಿದ್ದಾರೆ, ಇನ್ನು ಮುಂದೆನೂ ಕೂಡ ಕೊಡ್ತೀವಿ ಮತ್ತು ಈ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಮಾಡ್ತೀವಿ. ಧನ್ಯವಾದ.
ಧನ್ಯವಾದಗಳು ಸರ್.
ಧನ್ಯವಾದ ಹೇಳ್ತೀರಾ?